Prajavani ಸಿನಿ ಸಮ್ಮಾನ ಎರಡನೇ ಆವೃತ್ತಿಯ ಈ ಬಾರಿಯ ಸಾಮಾಜಿಕ ಪರಿಣಾಮ ಬೀರಿದ ಅತ್ಯುತ್ತಮ ಚಿತ್ರ ಯಾವುದು ಅಂತಂದರೆ ಅದಕ್ಕೆ ಪಿಂಕಿ ಎಲ್ಲಿ. ಆ ಪಿಂಕಿ ಎಲ್ಲಿ ಮೂವಿಗೆ ಅವಾರ್ಡ್ ಬಂದಿದೆ. ಅದರ ನಿರ್ದೇಶಕರಾಗಿರುವಂತಹ ಪೃಥ್ವಿ ಸರ್ ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. Prithvi sir, congratulations.
Thank you so much.
Sir, ಪಿಂಕಿ ಎಲ್ಲಿ ಮೂವಿ ಒಂದು ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಡುವಂತಹ ಒಂದು ಚಿತ್ರ ಇದು. ಸೊ ಈ ಒಂದು ಚಿತ್ರವನ್ನು ಗುರುತಿಸಿ ಅವಾರ್ಡ್ ಕೊಟ್ಟಿರೋದು ಎಷ್ಟು ಖುಷಿ ಆಗುತ್ತೆ ಸರ್ ನಿಮಗೆ?
ತುಂಬ ಖುಷಿ ಆಗುತ್ತೆ. ಸಿ, ಜನರಲಿ ನಾನು ಅವಾರ್ಡ್ಸ್ ಬಗ್ಗೆ ನನ್ನ ಒಪಿನಿಯನ್ ಅಂದರೆ, ಸಿ, ಒಂದು ಅವಾರ್ಡ್ ಅಂತಂದರೆ ಓಕೆ, it's A recognition, ಅಲ್ಲಿಗೆ ಅದು ಬಿಡಬೇಕಷ್ಟೇ. ಅದಕ್ಕಿಂತ ಹೆಚ್ಚು ಅದಕ್ಕೆ ಹೆಚ್ಚು ಬೆಲೆ, any award for that matter, including national award, international awards, ಅದಕ್ಕಿಂತ ಹೆಚ್ಚು ಅದಕ್ಕೆ ನಾವು ಒತ್ತು ಕೊಡೋದ್ರಲ್ಲಿ ಅರ್ಥ ಇಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಸಮಾಜಕ್ಕೆ ಮೆಸೇಜ್ ಕೊಡೋದು ಯಾವತ್ತೂ ನನ್ನ ಉದ್ದೇಶ ಅಲ್ಲ, ಕತೆ ಹೇಳೋದಷ್ಟೇ. ಅದರಲ್ಲಿ ಮೆಸೇಜ್ ನಾನು ನೋಡಿದರೆ ಅದು thanks to the jury.
ಅದೇ ಈ ಒಂದು ಮೂವಿ ಬಗ್ಗೆ ಹೇಳಬೇಕಂದ್ರೆ ಅಕ್ಷತಾ ಅವರು ತುಂಬ ಒಳ್ಳೆ ಆ್ಯಕ್ಟಿಂಗ್ ಅವ್ರ ಕಡೆಯಿಂದ ಬಂದಿರೋದು. ಸೊ ಅವರ ಒಂದು ಪಾತ್ರನೂ ಕೂಡ ತುಂಬ ಇದೆ. ಸೊ ಅವರ ಬಗ್ಗೆ ಹೇಳೋದಾದರೆ ಈ ಮೂವಿಗೆ ಒಂದು ಅವಾರ್ಡ್ ಬಂದಿರೋದು ಅವ್ರಿಗೆ ನೀವು ಯಾವ ಥರ ಡೆಡಿಕೇಟ್ ಮಾಡ್ತೀರಾ ಅಂತ?
See, Akshata, she is an extraordinary actress, ಆಯಿತಾ? ಅವರು ಇನ್ಫ್ಯಾಕ್ಟ್ ಅವರು ಈ ಸಿನಿಮಾದಲ್ಲಿ ಮಾಡಿದ್ರಿಂದ ಈ ಸಿನಿಮಾಗೆ ಸಾಕಷ್ಟು ಬೆಲೆ ಬಂತು. It added a lot of value. So ಅವ್ರಿಗೆ, I mean, I just want to thank Akshata and every other single member of the team.
Thank you so much, sir.